Mulabagilu ನಗರದ ಮಂಜುನಾಥ್ ಕಾಲೋನಿಯ ಶಿಕ್ಷಕರಾದ ಉಮಾ ಓಬಳರೆಡ್ಡಿ ಅವರ ನಿವಾಸದಲ್ಲಿ ಚುಟುಕು ಸಾಹಿತ್ಯ ಪರಿಷತ್ ವತಿಯಿಂದ ಮನೆ ಮನೆಯಲ್ಲಿ ಕನ್ನಡ ಸಂಭ್ರಮ ಕಾರ್ಯಕ್ರಮದ ಅಂಗವಾಗಿ ಹಮ್ಮಿಕೊಂಡ ಹಚ್ಚೇವು ಕನ್ನಡದ ದೀಪ ಕಾರ್ಯಕ್ರಮವನ್ನು ಹಣತೆಗಳನ್ನು ಬೆಳಗುವ ಮೂಲಕ ಸಾಮೂಹಿಕವಾಗಿ ಉದ್ಘಾಟಿಸಿದರು. ಶಿಕ್ಷಕ ಊರುಕುಂಟೆ ಮೆಟ್ಟೂರು ರವಿಕುಮಾರ್ ಕನ್ನಡ ನಾಡಿನ ಹಿರಿಮೆಯ ಬಗ್ಗೆ ಮಾತನಾಡಿದರೆ, ವಿಜಯ್ ಕುಮಾರ್ ಅವರು ಕನ್ನಡ ನಾಡಿನ ಉದಯ ವಿಚಾರದ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಶ್ರೀನಿವಾಸಪುರ ತಾಲೂಕಿನ ಸಿಆರ್ಪಿ ವೇಣುಗೋಪಾಲ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಎಲ್ಲರೂ ಹಣತೆಗಳನ್ನು ಹಚ್ಚುವ ಮೂಲಕ ಹಚ್ಚೇವು ಕನ್ನಡದ ದೀಪ ಕಾರ್ಯಕ್ರಮವನ್ನು ಸಾಮೂಹಿಕವಾಗಿ ಉದ್ಘಾಟಿಸಿದರು. ಚುಟುಕು ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷೆ ಕಿನ್ನರಿ ಎನ್ಸಿ ರಾಜೇಶ್ವರಿ, ವಿ ಉಮಾ ಓಬಳರೆಡ್ಡಿ, ಜಯರಾಮ್ ರೆಡ್ಡಿ, ಯಾನದಹಳ್ಳಿ ನಾರಾಯಣಸ್ವಾಮಿ, ಶಾರದಮ್ಮ, ರವಿಕುಮಾರ್, ಅತ್ತಿಕುಂಟೆ ಸುಬ್ರಹ್ಮಣಿ, ವಿಜಯಕುಮಾರ್, ಜ್ಯೋತಿ, ಸರೋಜಮ್ಮ, ಕನ್ನಸಂದ್ರ ಸುಬ್ರಹ್ಮಣಿ, ವೇಣುಗೋಪಾಲ, ಕೇಶವಮೂರ್ತಿ, ರಾಧಾಕೃಷ್ಣ, ಭಾಸ್ಕರ್, ಶ್ರೀರಾಮಯ್ಯ, ಅಂಜಲಿದೇವಿ, ಶ್ವೇತಾ, ಸುಲೋಚನಾ, ಕೈವಲ್ಯ, ಬಾಲು, ನಾಗರಾಜ್, ವರದರಾಜು, ಈಶ್ವರಮ್ಮ, ಸಿ ರತ್ನಮ್ಮ, ಕೃಷ್ಣಮೂರ್ತಿ ಮತ್ತಿತರರು ಇದ್ದರು.